ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಡಿವಿಜಿ ವಾಯ್ಸ್ ಕರಿಯಪ್ಪ. ಇವತ್ತು ಈ ವರದಿಯನ್ನ ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಶಿರಮಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ಭಾಗ ನಾಗಮ್ಮ ಕೇಶವಮೂರ್ತಿ ಬಡಾವಣೆ. ಸುಮಾರು ವರ್ಷದಿಂದ ಇಲ್ಲಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಬರೀ ಕಡು ಬಡವರಿದ್ದಾರೆ. ಅಂತ ಕಡು ಬಡವರಿಗೆ ಮನೆ ಕಟ್ ಕೊಡ್ಬೇಕಾಗಿರ್ತಕ್ಕಂಥದ್ದು, ಜಾಗ ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಒಂದು ಅಂಗ ಆಗಿರುತ್ತೆ. ಬಟ್ ಇಲ್ಲಿ ಈ ಎಲ್ಲವೂ ಸರಿ ಇದೆ, ಆದ್ರೆ ಮಾಡಿಕೊಡ್ತಕ್ಕಂಥ ವ್ಯಕ್ತಿಗಳೇ ಸ್ವಲ್ಪ ಹಿಂಜೆಟ್ ಹೊಡಿತಾ ಇದ್ದಾರೆ. ಯಾಕೆಂದ್ರೆ ಇದು ಒಂದು ವರ್ಷದ ಎರಡು ವರ್ಷದ ಸಮಸ್ಯೆ ಅಲ್ಲ, ಸುಮಾರು ಇಪ್ಪತ್ತು ವರ್ಷದಿಂದಲೂ ಸಹ ಅದಕ್ಕಿಂತ ಇನ್ನೂ ಹೆಚ್ಚಿಗೆ ನನಗೆ ತಿಳಿದ ಮಟ್ಟಿಗೆ ಇಪ್ಪತ್ತು ವರ್ಷದ ಸಮಸ್ಯೆ. ಯಾಕೆ ಅಂತ ಹೇಳಿದ್ರೆ ನಾನು ಸಹ ಅದೇ ಏರಿಯಾದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿದ್ದೀನಿ. ಹಾಗಾಗಿ ಆ ಒಂದು ಸ್ಟೋರಿಯ ಇಂಚು ಇಂಚು ಸಹ ನನಗೆ ಗೊತ್ತಿದೆ, ಅದರ ಬಗ್ಗೆ ಮಾಹಿತಿನೂ ಸಹ ಕೊಡ್ತೀನಿ. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿದಾವೆ, ರೋಡ್ ಇದೆ, ಮನೆಗಳಿಲ್ಲ, ಕಟ್ಕೊಂಡಿದ್ದಾರೆ. ಹುಳ ಉಪ್ಪಡೆ ಕಸರು ಕಸ ಈ ತರ ಜಾಗದಲ್ಲಿ ಕಟ್ಕೊಂಡಿದ್ದಾರೆ. ಇವ್ರು ಕಟ್ಗೆಬೇಕು ಅಂತ ಯಾರು ಆದೇಶ ಮಾಡಿಲ್ಲ. ಆದ್ರೆ ಬಡತನ, ಕುಕ್ಕಿ ತಿನ್ನುವ ಬಡತನ ಇದೆ ಅಲ್ಲ, ಆ ಬಡತನಕ್ಕೋಸ್ಕರ ಬಾಡಿಗೆ ಕಟ್ಲಾಗದೆ, ಯಾಕಂದ್ರೆ ಅಲ್ಲಿ ಬಾಡಿಗೆ ಇರ್ಲಿಕ್ಕೂ ಸಹ ಮನೆ ಇಲ್ಲ. ಸುಮಾರು ಪಕ್ಕದಲ್ಲೇ ಒಂದು ಚಾನಲ್ ಇದೆ, ತುಂಗಭದ್ರಾ ಚಾನಲ್ ಇದೆ, ಪಕ್ಕದಲ್ಲಿ ಚಾನಲ್ ಹೋಗ್ತಾ ಇದೆ. ಅಲ್ಲಿ ಸ್ವಲ್ಪನೂ ಸೇಫ್ಟಿ ಇಲ್ಲ ಬಡ ಮಕ್ಕಳಿಗೆ. ಚಿಕ್ಕ ಚಿಕ್ಕ ಮಕ್ಕಳುಗಳು ಸಹ ಹಿಂದೆ ಆ ಆ ಒಂದು ಹಳದಲ್ಲಿ ಹೋಗಿರ್ತಕ್ಕಂತ ಸಿಚುವೇಶನ್ಗಳು ನಾನು ನೋಡಿದೀನಿ ಕಣ್ಣಾರೆ. ಹಾಗಾಗಿ ಈಗಿನ ಜಿಲ್ಲಾಡಳಿತ ಇದರ ಬಗ್ಗೆ ಎಚ್ಚೆತ್ತುಕೊಂಡು ಇಲ್ಲಿ ಗ್ರಾಮದಲ್ಲಿ ಪಿ ಡಿ ಒ ಅಧ್ಯಕ್ಷರುಗಳು ಮೆಂಬರ್ಗಳೇ ಸುಪ್ರೀಂ ಆಗಿರ್ತಾರೆ. ಇಲ್ಲಿ ರಾಜಕೀಯ ಬಂದ್ಬಿಟ್ಟು ಪ್ರತಿಯೊಂದು ಊರಲ್ಲೂ ಅಷ್ಟೇನೆ, ರಾಜಕೀಯ ರಾಜಕೀಯನೇ ಇಡೀ ಊರನ್ನ ಹಾಳು ಮಾಡೋದು. ಈ ಹಿಂದೆ ಸುಮಾರು ಹಳ್ಳಿಗಳ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡಿದ್ದೀನಿ. ಇವತ್ತಿಗೂ ಸಹ ಆ ಕನಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಒ ಇಲ್ಲ, ಸೆಕ್ರೆಟರಿ ಇಲ್ಲ, ಆದ್ರೂ ಸಮೇತ ಮುಂದ್ ತಳ್ಕೊಂಡು ಹೋಗ್ತಾ ಇದೆ. ಬಟ್ ರಾಜಕೀಯದಿಂದ ಏನ್ ಲಾಭ ಇದೆಯಲ್ಲೋ ಗೊತ್ತಿಲ್ಲ, ಬಟ್ ಗ್ರಾಮ ಪಂಚಾಯಿತಿ ಅಂತ ಪ್ರತಿಯೊಬ್ಬರಿಗೂ ಲಾಭ ಇದೆ. ನೋಡಿ ಯಾವ ರೀತಿಯ ಒಂದು ವ್ಯವಸ್ಥೆ ಕಾಣ್ತಾ ಇದೆ ನಿಮಗೆ.
ದೊಡ್ಡ ದೊಡ್ಡ ಬೇಲಿ ಸಾಲಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳು ಹುಳ ಉಪ್ಪಡೆ ಕಡಿದು ರೀಸೆಂಟ್ ಆಗಿ ಒಬ್ರು ತೀರ್ಕೊಂಡ್ರು. ಯಾರು ಡೈರೆಕ್ಟರ್ ಸುರೇಶ್ ಅವರ ಫ್ಯಾಮಿಲಿಯಲ್ಲಿ ಅವರು ಒಂದ್ ಯಾವ್ದೋ ಸಣ್ಣ ಒಂದು ಚಿತ್ರ ಮಾಡ್ತಾ ಇದ್ದಾರೆ ಸುರೇಶ್ ಅಂತ ಅವರ ಮನೆಯಲ್ಲಿ. ಅಂದ್ರೆ ನಾನು ಒಂದು ಎರಡು ಮನೆದ್ ಹೇಳ್ತಾ ಇಲ್ಲ. ಇದಕ್ಕೆ ಜಿಲ್ಲಾಡಳಿತಕ್ಕೆ ಹೋದ್ರೆ ಎಂ ಎಲ್ ಎಗಳ ಮೇಲೆ, ಎಂ ಪಿಗಳ ಮೇಲೆ ಹೇಳ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಎಂ ಎಲ್ ಎ ಎಂ ಪಿಗಳು ಇದಕ್ಕೆ ಅವಶ್ಯಕತೆ ಇಲ್ಲ. ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಏನೇ ಡಿಸೈಡ್ ಮಾಡಬೇಕು ಅಂತ ಹೇಳಿದ್ರು ಪಿ ಡಿ ಒ, ಅಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿಯ ಮೆಂಬರ್ಗಳು ಮನಸ್ಸು ಮಾಡಿದ್ರೆ ಆ ಊರನ್ನೇ ಸ್ವರ್ಗ ಮಾಡಬಹುದು. ಇಲ್ಲಿ ಪಿ ಡಿ ಒ ಎಲ್ಲ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ವಿಜಯಲಕ್ಷ್ಮಿ ಅವರು. ಆದ್ರೆ ಇಲ್ಲಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಲ್ಲಿ ಗೆದ್ದಿರ್ತಕ್ಕಂಥ ಲೀಡರ್ಸ್ಗಳು ಮನಸ್ಸು ಮಾಡ್ತಾ ಇಲ್ಲ. ಯಾಕೆ ಮನಸ್ಸು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ನನ್ನ ಒಂದು ಅಧಿಕಾರ ಯಾಕೆ ಅಂತ ಹೇಳಿದ್ರೆ ಇವ್ರಿಗೆ ಯಾರಿಗೂ ಕಷ್ಟ ಇಲ್ಲ ನೋಡಿ. ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆಲ್ಲ ಒಂದು ಸ್ವಂತ ಮನೆ ಇದಾವೆ, ಪುಕ್ಷಟೆ ಹಂಗಾಮಿ ಸ್ವಲ್ಪ ಕೆಲಸಗಳು ಮಾಡ್ಕೊಂತಾರೆ, ಅದು ಇದು ನರೇಗಾ ಈ ಹೇಳ್ತಾ ಹೋದ್ರೆ ದೊಡ್ಡ ಪಿಕ್ಚರ್ ಅನ್ನೇ ತೆಗಿಬೋದು ಗ್ರಾಮ ಪಂಚಾಯತಿಗಳದ. ಆದಷ್ಟು ಬೇಗ ಅದನ್ನು ನಾನು ಈ ಒಂದು ವಿಡಿಯೋ ನೋಡಿ ಅರ್ಥವಾಗಿಯೂ ಸಹ ಅರ್ಥವಾಗದೇ ಇರ ರೀತಿಯಲ್ಲಿ ಇದ್ದಂತ ವ್ಯಕ್ತಿಗಳಿಗೆ ಸರಿಯಾದ ಪಾಠ ಕಲಿಸ್ತೀನಿ. ಏನಿದೆ, ಎಷ್ಟು ಮನೆ ಕಟ್ಕೊಂಡಿದ್ದಾರೆ, ಆ ಮನೆಗಳು ಯಾರು ಕಟ್ಕೊಂಡಿದ್ದಾರೆ, ಅವ್ರ ಜೀವನ ಮಾಡೋದು ಹೇಗೆ, ಇನ್ನೊಬ್ಬರ ಮನೆಗೆ ಹೋಗಿ ಕಸ ಮುಸರೆ ಮಾಡ್ಕೊಂಡು ಬಂದು ಜೀವನ ಮಾಡಿ ಆ ಗುಡ್ಲಲ್ಲಿ ಇರ್ತಕ್ಕಂತ ಇದೇನಾ ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಬುದ್ಧಿವಂತರಿಲ್ಲ. ಯಾಕೆಂದ್ರೆ ಅಲ್ಲಿರ್ತಕ್ಕಂಥವ್ರು ವಾಸ ಮಾಡ್ತಕ್ಕಂಥವ್ರು ಬಡವರು ರೀ, ದಲಿತರು, ಎಸ್ ಸಿ ಎಸ್ ಟಿ ಜನಾಂಗದವರು. S T P T S P ಹಣ ಎಲ್ಲ ಎಲ್ಲಿ ಹೋಗುತ್ತೆ? ಒಂದು ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ. ಇದು ಇರ್ತಕ್ಕಂಥ ಪ್ಲೇಸ್ ಎಲ್ಲಿ ಗೊತ್ತಾ? ಶಾಮನೂರ್ ಗೊತ್ತಲ್ಲ, ಶಾಮನೂರ್. ಆ ಶಾಮನೂರ್ ಪಕ್ಕದಲ್ಲಿ ಜೆ ಎಚ್ ಪಟೇಲ್ ಬಡಾವಣೆ ಅಂತ ಇದೆ. ಆ ಪಟೇಲ್ ಬಡಾವಣೆಗೂ ನಾಗಮ್ಮ ಕೇಶವಮೂರ್ತಿ ಬಡಾವಣೆಗೂ ಒಂದೇ ರೋಡ್ ಇರೋದು ಅಡ್ಡ. ಆ ರೋಡ್ ತಡದ ಆ ಕಡೆಗೆ ಹೋದ್ರೆ ರೂರಲ್, ಆ ರೋಡ್ ಈ ಕಡೆಗಿದ್ರೆ ಮಹಾನಗರ ಪಾಲಿಕೆ. ಇಂಥ ಜಾಗವನ್ನ ಸ್ಲಮ್ ಮಾಡಿ ಇಟ್ಕೊಂಡ್ ಕುತ್ಕೊಂಡಿದಾರಲ್ಲ, ಇಂಥ ಅಧಿಕಾರಿಗಳು ಬೇಕಾ ಅಥವಾ ಇಂಥ ಜನಪ್ರತಿನಿಧಿಗಳು ಬೇಕಾ? ಇದನ್ನು ಯಾವ ರೀತಿ ಬಗೆಹರಿಸ್ಬೇಕು ಹೇಳಿ? ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರುಗಳು ಒಬ್ಬೊಬ್ರಿಗೆ ಎರಡೆರಡು ಮೂರ್ ಮೂರು ಸೈಟ್ ಬೇಕಂತೆ ಜನರು ಹೇಳ್ತಾ ಇರೋದು. ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟಂತ ಇ ಇಒ, ಸಿಇಒ, ಜಿಲ್ಲಾಧಿಕಾರಿಗಳು, ತಾಲೂಕ್ ದಂಡಾಧಿಕಾರಿಗಳು ಏನ್ ಮಾಡ್ತಾರೆ? ಇವರೆಲ್ಲ ಜಿಲ್ಲೆಯಲ್ಲಿ ಯಾವ್ದಕ್ಕೋಸ್ಕರ ಬರೋದು? ಇಂಥ ಜಾಗಗಳನ್ನ ಸಮೃದ್ಧಿ ಮಾಡ್ಲಿಕ್ಕೋಸ್ಕರನೇ ಬರೋದು. ಇವತ್ತೇನಾಗಿದೆ?
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದಾದ್ಮೇಲಾದ್ರೂ ತಿಳ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಆ, ಕಾರ್ಯವೈಖರಿ ಏನಿದೆಯಲ್ಲ, ಅದನ್ನ ನಾವು ಬದಲಾವಣೆ ಮಾಡ್ಬೇಕಾಗುತ್ತೆ. ಸಂಘ ಸಂಘಟನೆಯವ್ರನ್ನೆಲ್ಲ ಕರ್ಕೊಂಡು ಬಂದು ನಿಮ್ಮ ಒಂದು ಪಂಚಾಯಿತಿಯನ್ನ ಅಥವಾ ನಿಮ್ಮ ಒಂದು ತಾಲೂಕ್ ಪಂಚಾಯಿತಿಯನ್ನ ಅಥವಾ ನಿಮ್ಮ ಒಂದು ಸಿಇಒ ಪಂಚಾಯಿತಿಯನ್ನ, ನಿಮ್ಮ ಒಂದು ಜಿಲ್ಲಾ ಪಂಚಾಯಿತಿಯನ್ನ ಇದೇ ಜನರ ಹತ್ರ ಮುತ್ತಿಗೆ ಹಾಕಿಸ್ಬೇಕಾಗುತ್ತೆ. ಇನ್ನು ಎಷ್ಟು ದಿವಸ ಅಂತ ನೋಡ್ಬೇಕು ಹೇಳಿ? ದೊಡ್ಡ ದೊಡ್ಡ ಹಗರಣಗಳನ್ನು ಬಿಟ್ಟು ಚಿಕ್ಕ ಚಿಕ್ಕ ವಿಚಾರಗಳನ್ನ ತಗೊಂಡು ಇವತ್ತು ನೀವು ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನ ಕೊಡ್ತಾ ಇದ್ದೀರಿ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ರು ಅಲ್ಲಿರ್ತಕ್ಕಂಥ, ಅಲ್ಲಿ ನಿಜವಾಗಿ ಯಾರು ಫಲಾನುಭವಿಗಳಿದ್ದಾರೆ ಅಂತ ವ್ಯಕ್ತಿಗಳನ್ನ ಲೀಸ್ಟ್ ಮಾಡಿ ಆದಷ್ಟು ಬೇಗ ಅವರಿಗೆ ಮನೆಗಳನ್ನ ಕಟ್ಟಿಸಿಕೊಡುವಂತ ವ್ಯವಸ್ಥೆಯನ್ನ ಶಿರಮಗೊಂಡನಹಳ್ಳಿ ಪಂಚಾಯಿತಿ ಮಾಡಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.